ತನ್ನ ಜೀವನದಲ್ಲಿ ಸಕ್ಸಸ್ ಕಂಡ್ಕೋಬೇಕು ಅಂತಂದ್ರೆ, ಒಂದು ಲೀಡರ್ಶಿಪ್ ಬರಬೇಕು ಅಂತಂದ್ರೆ, ಅಥವಾ ನಾವು ಯಾವುದಾದ್ರೂ ಕೂಡ ಒಂದು ಒಳ್ಳೆ ಉನ್ನತವಾದ ಸ್ಥಾನಕ್ಕೆ ತಲುಪಬೇಕು ಅಂತಂದ್ರೆ, ಹಣಕಾಸಿನಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ಉದ್ಯೋಗದಲ್ಲಾಗಿರ್ಬೋದು, ಅಥವಾ ನಾವು ಅನ್ಕೊಂಡವ್ರನ್ನ ಇಷ್ಟಪಟ್ಟು ಮದುವೆ ನಮ್ಮಂತೆಯೇ ಆಗಬೇಕು ಮತ್ತು ವಿದೇಶ ಪ್ರಯಾಣ ಮಾಡಬೇಕು ಅನ್ಕೋತಾ ಇದ್ದೀರಾ, ಈ ಎಲ್ಲ ಪರಿಹಾರಗಳಿಗೂ ಕೂಡ ಒಂದು ಸುಲಭವಾದ ಮಾರ್ಗ ಅಂತಂದ್ರೆ ತನ್ನ ಮನೆಯಲ್ಲಿ ಒಂದು ಶುಭವಾರ ಅನ್ನುವಂಥದ್ದು, ಅಂದ್ರೆ ಶುಕ್ರವಾರ, ಸೋಮವಾರ ಮತ್ತು ಮಂಗಳವಾರ ಮತ್ತು ಗುರುವಾರ, ಈ ದಿನಗಳಲ್ಲಿ ನಾವು ಅರಿಶಿಣದ ಕೊಂಬನ್ನು ಬಿಳಿ ಎಕ್ಕದ ಗಿಡದ ಎಲೆಗಳ ಮತ್ತು ಬೇರು ಜೊತೆಯಲ್ಲಿ ಬಿಳಿ ಬಟ್ಟೆನಲ್ಲಿ ಹಾಕಿ ಕಟ್ಟಿಟ್ಕೊಂಡು ನಾವು ಮಲಗುವಂತಹ ಕೋಣೆಯಲ್ಲಿ, ಅಂದ್ರೆ ಮಲಗುವಂತಹ ತಲೆದಿಂಬ ಕೆಳಗಡೆಯಾಗಿ 9 ದಿನಗಳ ಕಾಲ ಮನೆಯಲ್ಲಿ ಇಟ್ಕೊಂಡ್ರೆ, ನಾವು ಪ್ರತಿ ದಿನನೂ ಕೂಡ ಸಂಕಲ್ಪ ಮಾಡ್ಕೋಬೇಕು. ನಾವು ಯಾವ ಕೆಲಸದ ಮೇಲೆ ಏನನ್ನು ಸಕ್ಸಸ್ ಮಾಡ್ಕೋಬೇಕು ಅನ್ಕೋತಾ ಇದೀವೋ, ಪ್ರತಿದಿನ ಮಲಗುವಾಗ ನಾವು ಸಂಕಲ್ಪ ಮಾಡಿಕೊಂಡು ಮಲ್ಕೊಂಡ್ರೆ ಅದು ನಮಗೆ ಫಲ ಕೊಡುತ್ತದೆ. ಆದಷ್ಟು ಬೇಗ 9 ದಿನ ನಾವು ಇಟ್ಕೋಬೇಕಾಗುತ್ತದೆ. 9ನೇ ದಿನದ ನಂತರ ನಮಗೆ ಈ ಏನು ಸಂಕಲ್ಪ ಇದೆಯೋ ಅದು ಈಡೇರಿಸ್ಕೊಳ್ಳೋದಕ್ಕೆ ಇದು ಒಂದು ಸುಲಭ ಮಾರ್ಗ.